Swami koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಬರ್ತಾನೆ ಇರುತ್ತೆ. ಇವತ್ತು ನಾನು ಮುಖ್ಯವಾಗಿ ಹಣಕಾಸಿಗೆ ಸಂಬಂಧಿಸಿದಂತೆ ನೋಡಿ, ಜೀವನದಲ್ಲಿ ಹಣ ಎಷ್ಟೇ ಇದ್ರೂ ಸಾಕಾಗಲ್ಲ, ಅಥವಾ ಕೆಲವರ ಜೊತೆ ಆದವರ ಜೊತೆನೇ ಹಣ ಆಗ್ತಾ ಇರುತ್ತೆ, ಡಬಲ್ ಆಗ್ತಾ ಇರುತ್ತೆ. ಹಣ ಇಲ್ಲದವರ ಜೊತೆ ಹಣ ಆಗುವುದೇ ಇಲ್ಲ, ಸಾಲ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸಂಪಾದನೆ ಎಷ್ಟೇ ಸಂಪಾದನೆ ಮಾಡಿದ್ರೂ ಹಣ ಉಳಿತಾ ಇಲ್ಲ, ನಾವೇನು ಅಂದ್ಕೊಂಡ್ರೂ ಆಗ್ತಾ ಇಲ್ಲ. ತುಂಬ ಈ ಸಮಸ್ಯೆ ಅಂದರೆ ಸಾಲದ್ದು ಮತ್ತು ಹಣ ಆಗಲ್ಲ, ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಈ ಕಡೆಯಿಂದ ಬರುತ್ತೆ ಹಣ, ಆ ಕಡೆಯಿಂದ ಹೋಗುತ್ತೆ. ಇದು ತುಂಬ ಜನರ ಸಮಸ್ಯೆ ಆಗಿರುತ್ತೆ. ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತೇನೆ, ಅದರಿಂದ ನಿಮಗೆ ಹಣದ ಆಕರ್ಷಣೆ ಜಾಸ್ತಿ ಆಗುತ್ತೆ, ಹಣದ ಸುರಿಮಳೆನೇ ಆಗುತ್ತೆ ನಿಮಗೆ. ನೀವು ಅಂದ್ಕೊಳ್ಬೋದು ಹೇಗೆ ಸುರಿಮಳೆ ಆಗುತ್ತೆ ಅಂತ. ನೋಡಿ, ಈ ದೈವಿಕ ಸಂಖ್ಯೆಗೆ ತುಂಬ ಶಕ್ತಿ ಉಂಟು. ಈ ದೈವಿಕ ಸಂಖ್ಯೆಯಲ್ಲಿರುವಂತಹ ವೈಬ್ರೇಷನ್ ಎನರ್ಜಿಯಿಂದ ನಿಮಗೆ ಹಣಕ್ಕೆ ಸಂಬಂಧಿಸಿದ ಯಾವುದೇ ಒಂದು ಸಮಸ್ಯೆ ಇದ್ರೂ ಅದು ನಿಮ್ಮ ಬಿಸ್ನೆಸ್ನಲ್ಲಿ ನಿಮಗೆ ವ್ಯಾಪಾರ ಆಗ್ತಾ ಇಲ್ಲ, ಅಥವಾ ನಿಮಗೆ ಜಾಬ್ನಲ್ಲಿ ನಿಮಗೆ ಸರಿಯಾಗಿ ಪೇಮೆಂಟ್ ಆಗ್ತಾ ಇಲ್ಲ, ನಿಮಗೆ ಇಂಕ್ರಿಮೆಂಟ್ ಸಿಗ್ತಾ ಇಲ್ಲ. ಮತ್ತು ನಮ್ಮ ಹೆಣ್ಮಕ್ಳು ಸೇವಿಂಗ್ಸ್ ಮಾಡ್ತಾರೆ, ಎಷ್ಟೇ ಸೇವಿಂಗ್ಸ್ ಮಾಡಿದ್ರೂ ನನಗೆ ಒಂದು ಚಿನ್ನದ ಒಡವೆ ತಗೊಳ್ಳಿಕ್ಕೆ ಆಗ್ತಿಲ್ಲ, ಅಥವಾ ಮನೆಗೆ ಬೇಕಾದಂಥ ಸಾಮಾನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಬೇರೆಯವರೆಲ್ಲ ಸೇವಿಂಗ್ಸ್ ಮಾಡಿ ಎಲ್ಲ ಮಾಡ್ಕೊಳ್ತಾರೆ, ಆದರೆ ನನಗೆ ಏನೂ ಮಾಡಲಿಕ್ಕೆ ಆಗಲ್ಲ ಅಂತ ತಮ್ಮ ಕಷ್ಟವನ್ನು ಕೂಡ ತಮ್ಮ ನೋವನ್ನು ಕೂಡ ಹೆಣ್ಮಕ್ಳು ಹೇಳ್ಕೊಳ್ತಾರೆ. ಸೊ ಈ ಪರಿಸ್ಥಿತಿಯಲ್ಲಿ ನಿಮಗೆ ಈ ಒಂದು ನಂಬ್ರ ನೋಡಿ, ನೀವು ಬರೀ ಹಾಲನ್ನು ಕುಡಿಯುವುದಕ್ಕಿಂತಲೂ ಆ ಹಾಲಿಗೆ ಹಾರ್ಲಿಕ್ಸ್ ಅಥವಾ ಬೂಸ್ಟ ಏನೋ ಒಂದು ಎನರ್ಜಿ ಡ್ರಿಂಕ್ ಅಂದರೆ ಎನರ್ಜಿ ಪೌಡರ್ ಮಿಕ್ಸ್ ಮಾಡಿ ಕುಡಿಯೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಆಲ್ರೆಡಿ ನೀವು ದುಡಿತಾ ಇರ್ತೀರಾ, ಕೆಲಸ ಮಾಡ್ತಾ ಇರ್ತೀರಾ, ಹಣವನ್ನು ಸೇವಿಂಗ್ಸ್ ಮಾಡ್ತಾ ಇರ್ತೀರಾ, ಆದ್ರೂ ನಿಮ್ಮ ಜೊತೆ ಹಣ ಇಲ್ಲ. ಈ ಒಂದು ದೈವಿಕ ಸಂಖ್ಯೆಯಿಂದ ನಿಮಗೆ ಹಣದ್ದು ಸುರಿಮಳೆ ಆಗುತ್ತೆ, ಹಣ ಆಕರ್ಷಣೆ ಆಗಲಿಕ್ಕೆ ಶುರು ಆಗುತ್ತೆ ನಿಮಗೆ ಎಲ್ಲ ಕಡೆಯಿಂದಲೂ, ಯಾವುದೇ ರೂಪದಲ್ಲಿ ಬರ್ಬೋದು ಅದು ಹಣ, ಒಳ್ಳೆಯ ರೀತಿಯಿಂದ ಸಾತ್ವಿಕ ಕ್ರಮದಿಂದ. ಇದು ನಿಮ್ಮ ಜೀವನದಲ್ಲಿ ನೋಡಿ ನೀವು ಎಷ್ಟು ಎತ್ತರಕ್ಕೆ ಹೋಗ್ತೀರಂದರೆ, ಒಂದು ನೀವು ನಲವತ್ತೊಂದು ದಿವಸ ಮಾಡಿ ಅಥವಾ ಒಂದು ಮೂರು ತಿಂಗಳು ಮಾಡಿ, ಅಥವಾ ಸಾಧ್ಯ ಆದರೆ ಒಂದು ಒಂಬತ್ತು ಅಂದರೆ ಕಂಟಿನ್ಯೂ ಡೈಲಿ ಹೇಳ್ತಾ ಇರ್ಬೋದು. ಅಥವಾ ನಿಮಗೆ ಎಷ್ಟು ಬೇಕು ಅಂದರೆ ಕೆಲವರು ಒಂದು ಮಂಡಲ ಅಂತ ನಲವತ್ತೆಂಟು ದಿವಸ ನಲವತ್ತೊಂದು ದಿವಸ ಅಂತ ಅಂದ್ಕೊಂಡು ಮಾಡ್ತಾರೆ. ಸೊ ಓಕೆ, ಇಲ್ಲ ನಾನು ಡೈಲಿ ಮಾಡ್ತೇನೆ, ನನಗೆ ನಾನು ಡೈಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗಬೇಕು, ನನಗೆ ಹಣದ್ದು ಸುರಿಮಳೆ ಆಗಬೇಕು ಅಂದರೆ ಓಕೆ, ತುಂಬ ಒಳ್ಳೆಯದು. ನೀವು ಡೈಲಿ ಇದನ್ನು ಮಾಡ್ಬೋದು. ಏನು ಮಾಡಬೇಕು ಅಂದರೆ, ನಿಮ್ಮದು ಬಲ ಕೈ ಅಥವಾ ಬಲ ಕಾಲಿನಲ್ಲಿ ನೀವು ಈ ಸಂಕೇತವನ್ನು ಬರಬೇಕು. ಯಾವ ಸಂಕೇತ? ಸಂಕೇತ ಯಾವುದು ಅಂದರೆ ಫೈವ್ ಟು ಝೀರೋ.
ಇದನ್ನು ನೀವು ಹಣಕಾಸಿಗೆ ಮಾಡೋದ್ರಿಂದ, ಹಣ ಆಕರ್ಷಣೆ ಆಗಬೇಕು ಅಂತ ಮಾಡೋದ್ರಿಂದ ಇದನ್ನು ನೀವು ನಿಮ್ಮ ಜೊತೆ ಹಸಿರು ಬಣ್ಣದ ಪೆನ್ ಇಲ್ಲ ಅಂದರೆ ಬ್ಲೂ ಕಲರ್ ಇಂಕಲ್ಲಿ ಬರೆಯಲಿ, ಇಲ್ಲ ಅಂದರೆ ಗ್ರೀನ್ ಇಂಕ್ ಪೆನ್ನಲ್ಲಿ ಬರೀಬೋದು. ಅಂದರೆ ಹಣ ಆಕರ್ಷಣೆಗೆ ನಾವು ಇದನ್ನು ಈ ಸಂಕೇತವನ್ನು ಅಂದರೆ ಫೈವ್ ಟು ಝೀರೋ ದೈವಿಕ ಸಂಕೇತವನ್ನು ಯೂಸ್ ಮಾಡ್ತೇವೆ. ನೋಡಿ, ಈ ಫೈವ್ ಟು ಝೀರೋ ಸಂಖ್ಯೆ ನೋಡಿ ನಿಮಗೆ ಹಣದ್ದು ಆಕರ್ಷಣೆ ಆಟೋಮೆಟಿಕ್ಕಾಗಿ ನಿಮಗೇನೆ ಶಾಕ್ ಆಗುತ್ತೆ, ಹೆಂಗೆ ನಾನು ಹೀಗೆ ಇಂಪ್ರೂವ್ಮೆಂಟ್ ಆದೆ, ಮುಂಚೆ ನನ್ನ ಜೊತೆ ಹಣನೇ ಉಳಿತಾ ಇಲ್ಲ ಅಲ್ಲ. ಇದು ಒಂದು ನಿಮಗೆ ಚಮತ್ಕಾರದ ಥರ, ಪವಾಡದ ಥರ. ನೀವು ಹಣಕಾಸಿನ ವಿಷಯಕ್ಕೆ ಇನ್ಮೇಲೆ ಹೆದರಬೇಕು ಅಂತೆಲ್ಲ ಜಸ್ಟ್ ಫೈವ್ ಟು ಝೀರೋ ಅಂತ ಬರೀತೀರಾ ಡೈಲಿ. ಚಾಂಟ್ ಮಾಡಲಿಕ್ಕೆ ಅಂದರೆ ಜಪ ಮಾಡಲಿಕ್ಕಾದರೆ ಜಪ ಮಾಡಿ five two zero five two zero five two zero five two zero ಎಷ್ಟೇ ಸಲ ಬೇಕಿದ್ರೂ ಹೇಳ್ಬೋದು. Five two zero five two zero. ನಿಮಗೆ ಬೇಕಿದ್ದರೆ ನಾನು ಜಪ ಮಾಡಿಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವಾಗ ಫ್ರೀ ಇರುತ್ತೆ, ನೀವು ಟ್ರಾವೆಲಿಂಗಲ್ಲಿ ಕೂಡ ಅದನ್ನು ಕೇಳ್ಬೋದು. ಅಂದರೆ ಎಲ್ಲಿಗಾದರೂ ಹೋಗ್ತಾ ಇದ್ದೀರಾ, ಸೊ ಆ ಟೈಮಲ್ಲಿ ಕೂಡ ನೀವು ಕೇಳ್ಬೋದು. ನನ್ನ ನಾನು ನಿಮ್ಮ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಜಪ ಮಾಡಿಬಿಟ್ಟು ಈ ದೈವಿಕ ಸಂಖ್ಯೆಯನ್ನು ವಿಡಿಯೋ ಅಪ್ಲೋಡ್ ಮಾಡ್ತೇನೆ, ಅದನ್ನು ಕೇಳಿಸ್ಕೊಳ್ಳಿ. ನಿಮಗೆ ಬೇಕಿದ್ದರೆ ಹೇಳಿ, ನಾನು ಜಪ ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.